ಹಾಂ ಹೇಳಪ್ಪಿ, ನಿನ್ನ ಹೆಸರು?
Nanjegowda, Yellachigere.
Nanjegowda. ಯಾವ ಊರು? Yellachigere. ಓ, ನಿಮ್ಮದು ಎಲ್ಚಿಗೆರೆನೇನಾ? ತ್ಯಾಮಗೊಂಡ್ಲು ಇದು ಹೋಬಳಿ ಬಿಟ್ಟು ನಿಮ್ಮದೇ ಕೊರಟಗೆರೆ, ಇದು ಕೊಳ್ಳೇಗಾಲ ಹೋಬಳಿ ಸ್ಟಾರ್ಟ್ ಆಗೋದು ನಿಮ್ಮೂರೇ ಫಸ್ಟು.
ಹೌದು ಸರ್.
ಸುಮಾರು ಸತಿ ನಿಮ್ಮೂರ ಮೇಲೆ ಹೋಗ್ತಾ ಇರ್ತೀನಿ. ಅಂದರೆ ಈಗ ನಿಮ್ಮೂರಲ್ಲಿ ಕಟ್ಟಲ್ವಲ್ಲ ಆ ಥರ ಕರುಗಳು?
ಸರ್ ಜಾಸ್ತಿ ಕಟ್ಟಲ್ಲ, ಅಂದರೆ ಯಾರೋ ಹಿಂಗಿಂಗೆ ಒಬ್ಬೊಬ್ರು
ಹಾಂ, ಕಮ್ಮಿ ಆಗೋದ್ವು. ಹಾಂ, ಇದು ತಂದಿರೋದಾ? ಇದು ತಂದು ಎಷ್ಟು ದಿನ ಆಯಿತು?
ತಂದಲ್ಲೇ ಒಂದು ತಿಂಗಳಾಯ್ತು ಸರ್.
ಏನು ಹೇಳ್ತಿದ್ದೀರಾ ವ್ಯಾಪಾರ?
ಸರ್ ನಾನು ಮೂವತ್ತೆರಡು ಹೇಳ್ತೀನಿ
ಮೂವತ್ತೆರಡು ಹೇಳ್ತಾ ಇದ್ದೀರಾ. ಹಾಂ ಹಾಂ. ಯಾರನ್ನ ಕೂಟ ಮಾಡ್ಕೊಂಡವ್ರು ಇಟ್ಕೊಂಡು ಹೋಗ್ಬೋದು. ಎಲ್ಲಿ ತಂದಿದ್ದು? ನಿಮ್ಮೂರು ಸುತ್ತಮುತ್ತಲೇನಾ ಅಥವಾ ಬೇರೆ ಕಡೆನಾ?
ಸರ್. ನಮ್ಮೂರು ಪಕ್ಕ ಅಂಕನಹಳ್ಳಿ.
ಅಂಕೆನಲ್ಲಿ ಅಂತಿದೆಯಾ ಅಲ್ಲ? ಹಾಂ ಹಾಂ. ಈಗ ಕೈ ತಿಂಡಿ ಏನು ಕೊಡ್ತಾಯಿದ್ದೀರಾ?
ಸರ್ ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ.
ಹಾಂ ಹಾಂ. ಒಟ್ಟು ಎಷ್ಟು ದಿನಗಳು ಮನೇಲಿ?
ಸ ಇಲ್ಲಿ ಎರಡೂವರೆ ಜೊತೆ ಹಾಕೊಂಬಂದಿದ್ದು, ಒಂದು ಜೊತೆ ಕೊಟ್ಟಿದ್ದೀವಿ, ಇನ್ನೊಂದು ಜೊತೆ ಮನೆಗಿದ್ದಾವೆ.
ಹಾಂ, ಮನೆಗೆ ಒಂದು ಜೊತೆ ಇದ್ದಾವ?
ಅವು ಒಂದು ಲಕ್ಷದ ಸರ್.
ಹಾಂ ಹಾಂ ಹಾಂ. ಎತ್ತುಗಳ ಹಸುಗಳ?
ಎತ್ತು ಸರ್.
ಎತ್ತುಗಳು. ಹಸುಗಳು ಕಟ್ಟಲ್ಲ,
ಹಸ್ಗಳು ಕಟ್ಟಲ್ಲ ಸರ್. ಇಲ್ಲ ಪಟ್ಗರ್ಗಳು ಕಟ್ತೀವಿ, ಇಲ್ಲ ಓರ್ಗಳು.
ಓರ್ಗರುಗಳು. ಹಾಂ ಹಾಂ. ಇನ್ನೊಂದು ಒಂಟಿ ಓರ್ಗರ ಒಂದು ಇದೆಯಲ್ಲ ಚಿ ಚಿಕ್ಕದು?
ಹೌದು ಸರ್.
ಹಾಂ ಹಾಂ. ನೀನೇನು ಓದ್ತಾ ಇದೆಯಾ?
ಸರ್ I T I ಮುಗ್ದಿದೆ.
ಮುಗ್ದಿದೆ. ಹಾಂ ಹಾಂ. ಇನ್ನೂ ಜಾತ್ರೆ ನಾಲ್ಕೈದು ದಿನ ಇರುತ್ತಾ?
ಹೌದು ಸರ್.
ನೀನು ಪ್ರತಿ ವರ್ಷನೂ ಬರ್ತೀಯಾ ಸಿದ್ಧಗಂಗೆ ಜಾತ್ರೆಗೆ?
ಹೌದು ಸರ್, ಬಂದೇ ಬರ್ತೀವಿ
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮೂರಿಂದ ಇಲ್ಲಿಗೆ?
ಸರ್. ಇಲ್ಲಿಗೆ ಒಂದು ಆತೈತೆ, ಒಂದು ಇಪ್ಪತ್ತೈದು ಆತೈತೆ
ಇಪ್ಪತ್ತೈದು ಆಗುತ್ತಾ?
ಎಷ್ಟು ಹೇಳ್ದದ? ನಾವು ಮೂವತ್ತೆರಡು ಹೇಳ್ತೀವಿ
ಚೆನ್ನಾಗಿ ಚೆನ್ನಾಗೈತಪ್ಪ, ಮೇಯ್ಬೇಕಷ್ಟೇ ಕರ.
ಸರ್. ಅವರು ಮೇಸಿರಲಿಲ್ಲ, ಅವರು ಒಳಗಡೆ ಕಟ್ಟಾಕಣರು.
ಹಾಂ, ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ?
ಹೌದು ಸರ್.
ಹೇಳು.
Eight two one seven eight nine nine one four five.
ಹಾಂ, ನಿಮ್ಮ ಅಪ್ಪಾಜಿಯವ್ರ ಹೆಸರು?
Siddaraju ಅಂತ.
ನಿಮ್ಮ ಅಪ್ಪಾಜಿಯವರೆಲ್ಲ ಕುಂತಿದ್ದು. ಎಷ್ಟು ಜನ ಬಂದಿದ್ದೀರಾ ನಿಮ್ಮೂರಿಂದ?
ಸರ್ ನಮ್ಮೂರಿಂಟ ಒಂದು ನಾಲ್ಕೈದು ಜನ ಬಂದಿದ್ದೀವಿ
ನಾಲ್ಕೈದು ಜನ ಬಂದಿದ್ದೀರಾ? ಎಲ್ಲ ಅಲ್ಲೇ ಇದ್ದಾವ, ಬೇರೆ ಕಡೆ ಹಾಕಿದ್ದಾರಾ?
ಸರ್. ಇಲ್ಲಿ ಇಬ್ಬರು ಇದ್ದಾವೆ, ಇನ್ನೊಬ್ರು ಅಲ್ಲೆಲ್ಲ ಅಲ್ಲಿದ್ದಾರೆ, ಇನ್ನೊಬ್ರು ಅಲ್ಲಿದ್ದಾರೆ.
ಹಾಂ ಹಾಂ ಹಾಂ. ಎಲ್ಲ ಜೊತೆಗೆ ಬಂದಿದ್ದು?
ಹೌದು ಸರ್. ಅಂದರೆ ಇಬ್ಬರು ಇವಾಗ ಬಂದರೆ, ನಾವು ನೆನ್ನೆ ದಿವ್ಸ ಬಂದಿದ್ದು.
ಹೌದಾ? ಮುಂಚೆನೇ ಬಂದು ಜಾಗ ಗುರ್ತು ಮಾಡಿ ಹೋಗಿದ್ರಾ?
ಜಾಗ ಮಾಡೋದು. ಹೌದು ಸರ್.
ಪ್ರತಿ ವರ್ಷನೂ ಇಲ್ಲೇ ಮಾಡೋದು ಅದೇ ಜಾಗದಲ್ಲಿ?
ಹೌದು ಸರ್, ಇದೇ ಜಾಗ ನಮ್ಮದು ವರ್ಷ.
ಹಾಂ. ಇವಾಗ ಮೇವು ಚೆನ್ನಾಗಿ ತಿನ್ನುತ್ತಲ್ಲ ಬೇಸಿಗೆಯಲ್ಲಿ, ಬರೀ ಮೇ ಒಣ ಮೇಲೆ ಒಣಮೇವೆ ತಿನ್ನೋದು, ಕಲರ್ ಅವಾಗೆಲ್ಲ ಬಿಡುತ್ತಾ?
ಹೌದು ಸರ್. ಹೌದು ಸರ್. ಸರ್ ಅದು ಬೀಜ ಹಾಕ್ಸ್ರೆ ಕಲರ್ ಬರುತ್ತೆ, ಬೆನ್ನಿನ ಮೇಲೆ ತೆರಿಗೆ ಬರುತ್ತೆ.
ಇನ್ನೂ ಬೀಜ ಹೊಡೆದಿಲ್ವಾ?
ಬೀಜ ಹೊಡೆದಿಲ್ಲ ಸರ್.
ಹೌದಾ, ಬೀಜ ಹೊಡೆದೈತೆ ಅಂದ್ಕೊಂಡೆ.
ಇಲ್ಲ ಸರ್, ಈ ಬೆನ್ನಿದ ಮೇಲೆ ತೆರಿಗೆ ಬರುತ್ತೆ.
ಹಾಂ ಹಾಂ,
ಬೀಜ ಹೊಡೆದಾದ್ಮೇಲೆ ಒಂದು ಎರಡು ಮೂರು ತಿಂಗಳಿಗೆ ಬಣ್ಣ ಬಿಟ್ಬಿಡುತ್ತೆ.
ಬಿಟ್ಬಿಡುತ್ತಾ?
ಹೌದು ಸರ್.
ಹಾಂ, ಅಂದರೆ ಬೀಜ ಹೊಡೆಯಲ್ಲ ಇನ್ನು?
ಇನ್ನೂ ಬೀಜ ಹೊಡ್ಸಿಲ್ಲ.
ಮುಖದಲ್ಲಿ ಚೆನ್ನಾಗೈತೆ, ಮೈಯಲ್ಲಿ ಸ್ವಲ್ಪ.
ಹೌದು ಸರ್, ಬೀಜ ಹೊಡೆಸ್ರೆ ಈ ತೆರೆ ಬಣ್ಣಕ್ಕೆ ಬಂದ್ಬಿಡುತ್ತೆ. ಇನ್ನೂ ಬೀಜ ಹೊಡ್ಸಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ. ನೀವೇನು ಕೂಟ ಮಾಡಲ್ಲ, ಒಂಟಿನೇ ಕೊಟ್ಬಿಡ್ತೀರಾ?
ಇಲ್ಲ, ಕೂಟ ಆದರೆ ಮಾಡ್ತೀವಿ, ಇವೆಲ್ಲ ಖಾಲಿ ಆದರೆ.
ಹಾಂ ಹಾಂ,
ಇಲ್ಲಾಂದರೆ ಒಂಟಿ ಬಂದರೆ ಒಂಟಿನೇ.
ಒಂಟಿ ಬಂದರೆ ಕೊಟ್ಬಿಡ್ತೀರಾ? ಹ್ಞೂ, ಆಯ್ತಪ್ಪ, ಧನ್ಯವಾದಗಳು.